ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ KS eshwarappa ನವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಹಿಂದುಳಿದವರಿಗೆ, ಅತಿ ಹಿಂದುಳಿದವರಿಗೆ ನ್ಯಾಯ ಸಿಗಬೇಕು ಎಂದು ತಿಳಿಸಿದ್ದಾರೆ.
ಹಿಂದುಳಿದವರಿಗೆ, ಅತಿ ಹಿಂದುಳಿದವರಿಗೆ ನ್ಯಾಯ ಸಿಗಬೇಕು ಅನ್ನೋಂಥ ಅಂಶ ಬಹಳ ವರ್ಷದಿಂದ ನನಗಿದೆ. ಇದೇ ಉದ್ದೇಶಕ್ಕೋಸ್ಕರ ನಾನು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಕೂಡ ನಾವು ಮಾಡಿದ್ವಿ. ಇಡೀ ರಾಜ್ಯದಿಂದ ಹಿಂದುಳಿದವರು, ದಲಿತರು ವಿಶೇಷವಾಗಿ ದೊಡ್ಡ ಸಂಖ್ಯೆ, ಲಕ್ಷಾಂತರ ಜನ ದೊಡ್ಡ ಸಮಾವೇಶವನ್ನು ಕೂಡ ನಾವು ಕೂಡಲ ಸಂಗಮದಲ್ಲಿ ಮಾಡಿದ್ವಿ. ಆದರೆ ಯಾವುದೋ ಕಾರಣಕ್ಕೆ ಮಾನ್ಯ ಯಡಿಯೂರಪ್ಪನವರು ದೆಹಲಿಗೆ ಹೋಗಿ ಅಮಿತ್ ಶಾ ರಾಷ್ಟ್ರೀಯ ಅಧ್ಯಕ್ಷರ ಹತ್ರ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು, ಇದು ಬೇಡ ನಿಲ್ಲಿಸಿ ಅಂತ. ಅಮಿತ್ ಶಾ ಡೆಲ್ಲಿ ಕರೆದ್ರು ನನ್ನ. ರಾಷ್ಟ್ರೀಯ ನಾಯಕರುಗಳ ಜೊತೆ ಮೂರು ಗಂಟೆ ಚರ್ಚೆ ಮಾಡಿದ್ವಿ. ನಾನು ನೇರವಾಗಿ ಕೇಳಿದೆ, ಯಡಿಯೂರಪ್ಪನವ್ರಿಗೂ ಕೇಳಿದೆ, ಅಮಿತ್ ಶಾಗೂ ಕೇಳಿದೆ, ಯಾಕೆ ಬಿ ಜೆ ಪಿಗೆ ಹಿಂದುಳಿದವರು ದಲಿತರು ಬೇಡವಾ? ಅವಾಗ ಅಮಿತ್ ಶಾ ಕೂಡ ಹೇಳಿದ್ರು, ಯಾಕೆ ಯಡಿಯೂರಪ್ಪನವರೇ ಬೇಡ ಅಂತಿದ್ರೆ ಏನು ನಿಮ್ಮ ಅಭಿಪ್ರಾಯ ಅಂತ. ಒಂದೇ ಉತ್ತರ, ಅದು ಬೇಡ ಅಷ್ಟೇ. ಆ ಹಿಂದುಳಿದವರು ದಲಿತರಿಗೆ ಆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಹಾಗೆ ರೀತಿ ಮುಂದುವರೆದಿದ್ರೆ ಇವತ್ತು ದೊಡ್ಡ ಸಂಘಟನೆ ಆಗ್ತಾ ಇತ್ತು, ನ್ಯಾಯನೂ ಸಿಗ್ತಿತ್ತು.
ನ್ಯಾಯ ಸಿಗ್ತಿತ್ತು.
ಬಡವ ವಾಸ ಮಾಡೋದಕ್ಕೆ ಬಡವನ ಜಮೀನನ್ನು ಇವ್ರು ತಗೊಂಡು ಅವನಿಗೆ ಹಕ್ಕುಪತ್ರ ಕೊಡೋದಕ್ಕೆ ಇವ್ರಿಗೆ ಆಗಲ್ಲ ಅಂತಂದರೆ ಯಾವ ಕಾರಣಕ್ಕೂ ಬಿಡಲ್ಲ. ಆ ಬಡವರಿಗೆ ನ್ಯಾಯಬದ್ಧವಾಗಿ ಅವರ ಭೂ ಹಕ್ಕಿನ ಸಮಸ್ಯೆ ಬಗ್ಗೆ ನಾನು ಖಂಡಿತ ಪ್ರಯತ್ನ ಮಾಡ್ತೀನಿ. ಅಷ್ಟೇ ಅಲ್ಲ, ಇದರ ಯಶಸ್ವಿ ಕೂಡ ಆಗ್ತೀನಿ ಅಂತ ವಿಶ್ವಾಸ ನನಗೆ ಖಂಡಿತ ಇದೆ. ಮತ್ತು ಎರಡನೇದು, ಇವತ್ತು ಹಿಂದುಳಿದ ಮತ್ತು ಅತಿ ಹಿಂದುಳಿದ ನ್ಯಾಯ ಬಡವರಿಗೆ ನ್ಯಾಯ ಸಿಗಬೇಕು ಅಂತ ಅವರ ಅಪೇಕ್ಷೆ ಏನಿದೆ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮುಖಾಂತರ ನಾನೇನೋ ಹೊತ್ತು ಮಾಡಿದ್ದೆ, ಯಡಿಯೂರಪ್ಪನವರು ಅದಕ್ಕೆ ಕಲ್ಲು ಹಾಕಿದ್ರು. ಈ ಚುನಾವಣೆ ಮುಗಿದ ನಂತರ ಆ ರೀತಿ ಹಿಂದುಳಿದವರಿಗೆ, ದಲಿ ಅತಿ ಹಿಂದುಳಿದವರಿಗೆ ನ್ಯಾಯ ಕೊಡೋಕ್ಕೆ ಏನು ಮಾಡಬೇಕು ಅಂತ ಇಡೀ ರಾಜ್ಯದಲ್ಲಿ ಈ ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ಯಾರ್ಯಾರ ಕಾಳಜಿ ಇದೆ, ಇಡೀ ರಾಜ್ಯ ಮಟ್ಟದ ಒಂದು ಸಭೆ ಕರಿತೀನಿ ನಾನು. ಸಭೆ ಕರೆದು ಅವ್ರಿಗೆ ನ್ಯಾಯ ಕೊಡಿಸೋದಕ್ಕೆ ಒಂದು ಸಂಸ್ಥೆ ಮಾಡಬೇಕು, ಏನು ಮಾಡಬೇಕು, ಅವರೆಲ್ಲ ಜೊತೆ ಸೇರಿಕೊಂಡು ಚರ್ಚೆ ಮಾಡಿ ನಾನು ಅದನ್ನು ತೀರ್ಮಾನ ತಗೊಂಡಿದ್ದೇನೆ. ಯಾವ ಭಾಗಕ್ಕೆ ಹೋದರೂ ಕೂಡ ನಿರೀಕ್ಷೆ ಮೀರಿ ಶ್ರೀಸಾಮಾನ್ಯ ನನ್ನ ಜೊತೆ ಬರ್ತಾ ಇದ್ದಾರೆ. ಅತಿ ಹೆಚ್ಚು B J P, Congress, J D ಎಸ್ನ ದೊಡ್ಡ ಸಂಖ್ಯೆ ನನಗೆ ಬೆಂಬಲ ಕೊಡ್ತಾ ಇದ್ದರಿಂದ ಈ ಚುನಾವಣೆ ನೂರಕ್ಕೆ ನೂರು ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.